Hi friends, welcome to Nagu vlogs. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಬನ್ನಿ ಫ್ರೆಂಡ್ಸ್, ನಾನಿವತ್ತು ಒಂದು ಆರೋಗ್ಯಕ್ಕೆ ಒಂದು ಒಳ್ಳೆ ಉತ್ತಮವಾದಂಥ ರೆಸಿಪಿ ಅಂತ ಹೇಳ್ಬೋದು. ಇದನ್ನು ನಾನಿವತ್ತು ಮಾಡ್ತಾಯಿದ್ದೀನಿ, ragi ganji ಮತ್ತು ragi malt. ಬನ್ನಿ ಮಾಡೋಣ. ಅದಕ್ಕೂ ಮುಂಚೆನೇ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಈ ರೆಸಿಪಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ.
ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋದನ್ನ ನೋಡ್ಕೊಳ್ಳೋಣ ಬನ್ನಿ.
ಮೊಸರು 1.5 ಸ್ಪೂನು, 1.5 ಟೇಬಲ್ ಸ್ಪೂನು ರಾಗಿ ಹಿಟ್ಟು, ಒಂದು ಈರುಳ್ಳಿ, ಸ್ವಲ್ಪ ಜೀರಿಗೆ ಪುಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ. ಮತ್ತು ಇಲ್ಲಿ ಒಂದು ಪಾತ್ರೆಗೆ ನಾನು ಒಂದು ಲೋಟ ನೀರು ಬಿಸಿಯಾಗಕ್ಕೆ ಇಟ್ಟಿದ್ದೀನಿ. ಇಲ್ಲಿ ರಾಗಿ ಹಿಟ್ಟು ಏನು ತಗೊಂಡಿದ್ದೆ ಅದಕ್ಕೆ ನಾನು ಇಲ್ಲಿ ಸ್ವಲ್ಪ ನೀರು ಹಾಕಿ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಗಂಟೇನೂ ಆಗದಂಗೆ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಡೈರೆಕ್ಟಾಗಿ ಹಾಕಿ ಮಾಡಿದರೆ ಗಂಟಾಗುತ್ತೆ. ಹಾಗಾಗಿ ನಾವು ಈಗ ಇದನ್ನು ಸ್ವಲ್ಪ ನೀರು ಹಾಕಿ ಅದೆಲ್ಲ ಗಂಟೆಲ್ಲ ಹೋಗೋ ಥರ ಎಲ್ಲ ಕಲ್ಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಅದನ್ನು ನೋಡಿ, ಮಿಕ್ಸ್ ಮಾಡಿದ್ದಾಯಿತು. ಅಷ್ಟರಲ್ಲಿ ಅಲ್ಲಿ ನೀರು ಬಿಸಿ ಆಗುತ್ತೆ. ನೋಡಿ, ಬಿಸಿ ಆದ ತಕ್ಷಣ ನಾವು ಅದಕ್ಕೆ ಉರಿ ಕಡಿಮೆ ಮಾಡ್ಕೊಂಡು ಸ್ಟವ್ ಉರಿನ ಅದಕ್ಕೆ ಸೇರಿಸೋಣ. ಅದನ್ನು ನಾವು ಕೈ ಬಿಡ್ದಂಗೆ ಕೈ ಆಡಿಸ್ಬೇಕು, ಇಲ್ಲಾಂದರೆ ಗಂಟಾಗುತ್ತೆ. ನೋಡಿ, ಕಡಿಮೆ ಉರಿ ಇಟ್ಕೊಂಡು ಗಂಟಾಗ್ದಂಗೆ ಕೈ ಬಿಡಬಾರ್ದು, ಸೌಟಲ್ಲಿ ಕೈ ಆಡ್ತಾ ಇರಬೇಕು. ಇದು ಆರೋಗ್ಯಕ್ಕೆ ತುಂಬ ಉತ್ತಮವಾದಂಥ ತುಂಬ ragi ganji ಅಥವಾ ರಾಗಿಯಿಂದ ಆರೋಗ್ಯಕ್ಕೆ ತುಂಬ ಪ್ರಯೋಜನ ಇದ್ದಾವೆ. ಇದರಲ್ಲಿ ಪ್ರೋಟೀನು, ಕ್ಯಾಲ್ಸಿಯಮ್ಮು, ಕಬ್ಬಿಣದ ಅಂಶ ಎಲ್ಲ ಹೆಚ್ಚಾಗಿರೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ, ನಾನು ರುಚಿಗೆ ತಕ್ಕಷ್ಟು ಪುಡಿ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಇದು ರೆಡಿ ಆಯಿತು ಗಂಜಿ. ಅಷ್ಟೇ, ಜಸ್ಟ್ ಒಂದು 2 ನಿಮಿಷ ಅಷ್ಟೇ ನೀರು ಕುದ್ದಿದ್ರೆ ಒಂದು 2ರಿಂದ 3 ನಿಮಿಷ ಅದು ರೆಡಿ ಆಯಿತು. ಅದರಲ್ಲಿ ತಣ್ಣಗಾಗೋಷ್ಟರಲ್ಲಿ ನಾನಿಲ್ಲಿ ಒಂದು ಕಪ್ ಮೊಸರು ತಗೊಂಡಿದ್ದೀನಿ. ಅದನ್ನು ಹಾಗೆ ಮೊಸರು ಬೇಕಾದರೂ ಹಾಕೋಬೋದು. ನಾನು ಸ್ವಲ್ಪ ಮಜ್ಜಿಗೆ ಥರ ಮಾಡ್ಕೊತಾ ಇದ್ದೀನಿ. ಒಂದು ಅರ್ಧ ಕಪ್ ನೀರು ಸೇರಿಸ್ಕೊಂಡು ಅದನ್ನು ನೋಡಿ ಸ್ವಲ್ಪ ಮಜ್ಜಿಗೆ ಮಾಡ್ಕೊತೀನಿ. ಸ್ವಲ್ಪ ಅದನ್ನು ನೀರು ಹಾಕಿ ಸ್ವಲ್ಪ ಮಜ್ಜಿಗೆ ಟೈಪ್ ಮಾಡಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಮಜ್ಜಿಗೆ ಮಾಡ್ಕೊತಾ ಇದ್ದೀನಿ. ನಮ್ಮ ಕಡೆ ನಾವು 5 ತಿಂಗಳು ಮಗಿನಿಂದ ಹಿಡಿದು ಅದನ್ನು ragi malt ಮಾಡಿ 5 ತಿಂಗಳ ಮಗಿನಿಂದನೂ ಕೂಡ ಕೊಡ್ತೀವಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ದೇಹನ ತಂಪಾಗಿರಿಸುತ್ತೆ. ಬೇಸಿಗೆ ಟೈಮಲ್ಲಂತೂ ಇದು ಒಳ್ಳೆಯ ಉತ್ತಮವಾದ ಆರೋಗ್ಯ. ನೋಡಿ, ತಣ್ಣಗಾಯಿತು ಅದು. ನಾವು ಬಿಸಿ ಇದಕ್ಕೆ ಮೊಸರನ್ನ ಹಾಕೋಕ್ಕೆ ಹೋಗ್ಬಾರ್ದು, ಮಜ್ಜಿಗೆ ಆಗಲಿ ಮೊಸರಾಗಲಿ ಬಿಸಿ ಗಂಜಿಗೆ ಹಾಕೋಕ್ಕೆ ಹೋಗ್ಬಾರ್ದು. ನೋಡಿ, ಇಲ್ಲಿ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಅದು ತಣ್ಣಗಾಯಿತು. ತಣ್ಣಗಾದ್ಮೇಲೆ ನಾನಿಲ್ಲಿ ಡೈರೆಕ್ಟ್ ಅದಕ್ಕೆ ಬೇಕಾದ್ರೂ ಸೇರಿಸ್ಕೋಬೋದು. ನಾನಿಲ್ಲಿ ಹಾಗೆ ಸರ್ವ್ ಮಾಡ್ತಾಯಿದ್ದೀನಿ. ಅದನ್ನು ಗಂಜಿ ಹಾಕ್ಬಿಟ್ಟು ನೋಡಿ, ಏನು ಕಡ್ದಿಟ್ಕೊಂಡಿದ್ದೋ ಮಜ್ಜಿಗೆನ ಅದನ್ನು ಅದಕ್ಕೆ ಸೇರಿಸ್ತಾ ಇದ್ದೀನಿ. ಇದು ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸುಗರ್ ಇರೋರು ಬೆಳಗ್ಗೆ ಟೈಮು ಇದಕ್ಕೆ ಡೈಲಿ ಒಂದೊಂದು ಲೋಟ ಕುಡಿತಾ ಬಂದರೆ ತುಂಬ ಒಳ್ಳೆಯದು. ಮತ್ತು ಬೇಸಿಗೆ ಟೈಮಲ್ಲಿ ಡೈಲಿ ಕುಡಿತಾ ಬಂದರೆ ದೇಹ ತಂಪಾಗಿಡುತ್ತೆ. ನಾವಂತೂ ಡೈಲಿ ಬಳಸ್ತೀವಿ, ಡೈಲಿ ಬೆಳಗ್ಗೆ ಟೈಮು ಗಂಜಿ ಯೂಸ್ ಮಾಡ್ತೀವಿ.
ನೋಡಿ, ಈಗ ಹಾಕಿದಾದಮೇಲೆ ಮಿಕ್ಸ್ ಮಾಡಿಬಿಟ್ಟು ಮೇಲ್ಗಡೆ ಸ್ವಲ್ಪ ಜೀರಿಗೆ ಪುಡಿ ಉದುರಿಸ್ತಾ ಇದ್ದೀನಿ. ಉಪ್ಪೆಲ್ಲ ಮುಂಚೆನೇ ಗಂಜಿ ಮಾಡುವಾಗಲೇ ಹಾಕ್ಕೊಂಡಿರ್ತೀವಿ. ನೋಡಿ, ಜೀರಿಗೆ ಪುಡಿ ಹಾಕಿದಾದಮೇಲೆ ಮತ್ತೆ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ನೋಡಿ ಇಷ್ಟು ಹಾಕಿದರೆ ನೋಡಿ ರೆಡಿ ಆಯಿತು. ಇದು ragi ganji. ಇದು ragi ganji ರೆಡಿ ಆಯಿತು. ಮಕ್ಳುಗಳು ಈ ಥರ ಮಜ್ಜಿಗೆ ಹಾಕಿದ್ದು ಕುಡಿಯಲ್ಲ, ಇಷ್ಟಪಡಲ್ಲ ಅಂದರೆ ಮಕ್ಕಳಿಗೆ ಇನ್ನೊಂದು ragi malt ಮಾಡಿಕೊಡ್ಬೋದು. ನಾನು ಅದನ್ನು ಕೂಡ ಮಾಡಿದ್ದೀನಿ, ಅದನ್ನು ತೋರಿಸ್ತೀನಿ. ನೋಡಿ, ಇದು ragi ganji ರೆಡಿ ಆಯಿತು. ನೋಡಿ, ಈಗ ನಾನು ragi malt ಮಾಡ್ತಾಯಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ, ಅದಕ್ಕೂ ಏನಿಲ್ಲ. ನೋಡಿ, ಏಲಕ್ಕಿ ಕಾಯಿ ಪುಡಿ ಮತ್ತು ಬೆಲ್ಲ ಒಂದು ಸ್ಪೂನು, ಒಂದು ಲೋಟ ಹಾಲು, 1.5 ಟೇಬಲ್ ಸ್ಪೂನ್ ರಾಗಿ ಹಿಟ್ಟು ಅಷ್ಟೇ. ಈಗ ಇಲ್ಲೂ ಅಷ್ಟೇ ನೀರು ಕಾಯೋಕೆ ಇಟ್ಟಿದ್ದೀನಿ ಒಂದು ಲೋಟ. ಅದು ನೀರು ಬಿಸಿ ಆಗೋಷ್ಟರಲ್ಲಿ ಇಲ್ಲಿ ರಾಗಿ ಹಿಟ್ಟಿಗೆ ನೀರು ಸೇರಿಸ್ಬಿಟ್ಟು ಗಂಟಾಗ್ದಂಗೆ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಡೈರೆಕ್ಟ್ ಹಾಗೆ ಕಲಿಸ್ಬಿಟ್ಟು ಕೂಡ ಇಡ್ಬೋದು. ನಾನು ನೀರು ಬಿಸಿ ಆಗೋಕ್ಕಿಟ್ಟು ಇಟ್ಟಿದ್ದೀನಿ, ಇಲ್ಲಾಂದರೆ ಗಂಟಾಗುತ್ತೆ. ಹಾಗಾಗಿ ನೋಡಿ, ಈಗ ಅದನ್ನು ಮಿಕ್ಸ್ ಮಾಡಿ ಹಾಕೋತಾ ಇದ್ದೀನಿ. ಉರಿ ಕಡಿಮೆ ಇಟ್ಕೊಂಡು ಅದನ್ನು ಹಿಟ್ಟು ಸೇರಿಸ್ಕೋಬೇಕು, ಇಲ್ಲಾಂದರೆ ಬೇಗ ಗಂಟಾಗ್ಬಿಡುತ್ತೆ ಬಿಸಿಗೆ. ನೋಡಿ, ರೆಡಿ ಆಯಿತು. ನಾವು ನಮ್ಮ ಕಡೆ ಮಕ್ಳಿಗೆ 5 ತಿಂಗಳು ಮಗಿನಿಂದನೂ ಕೂಡ ಇದನ್ನು ರಾಗಿ ಸರಿ ಅಂದ್ಬಿಟ್ಟು ಮಾಡಿಬಿಟ್ಟು ತಿನ್ನಿಸ್ತೀವಿ. ಆದರೆ ಮಕ್ಳಿಗೆ ಬೇರೆ ಸಪ್ರೇಟು ರಾಗಿ ಸರಿ ಅಂತ ಮಾಡಿಟ್ಕೊಂಡು ತಿನ್ನಿಸ್ತೀವಿ. ಇಲ್ಲಿ ನಾವು ರಾಗಿ ಹಿಟ್ಟಿಂದನೇ ಕೂಡ ಇನ್ನು ಮಾಡ್ತಾ ಇರೋದು ಇದು ragi ganji, ragi malt. ನೋಡಿ, ನಾನಿಲ್ಲಿ ಈಗ 1.5 ಟೇಬಲ್ ಸ್ಪೂನಷ್ಟು ಬೆಲ್ಲ ಸೇರಿಸ್ಕೊಂಡೆ. ಅದು ಗಂಜಿ ಕುದ್ದಿದಾದಮೇಲೆ, ಈಗ ಬೆಲ್ಲ ಕರಗಿದಾದ್ಮೇಲೆ ನೋಡಿ ಏನು ತೊಗೊಂಡಿದ್ದೆ, ಒಂದು ಲೋಟ ಹಾಲು, ಅದನ್ನು ಸೇರಿಸ್ತಾ ಇದ್ದೀನಿ. ಇದು ಕಾಯಿಸಿರೋ ಹಾಲು. ನೋಡಿ, ಹಾಲು ಹಾಕಿ ಕುದ್ದಿದ್ದಾದಮೇಲೆ ಕೊನೆಯಲ್ಲಿ ಏಲಕ್ಕಿ ಪುಡಿ ಹಾಕತ್ತಾ ಇದ್ದೀನಿ ಫ್ಲೇವರ್ಗೋಸ್ಕರ. ನೋಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ರೆಡಿ ಆಯಿತು ragi malt. ಮಕ್ಕಳುಗಳು, ನಾವು ದೊಡ್ಡವರು ಕೂಡ ಕುಡಿಬೋದು. ಡಯಾಬಿಟಿಸ್ ಇರೋರು ಬೆಲ್ಲ ಹಾಕಿರ್ತೀವಿ, ಅವರು ಕೂಡ ಕುಡಿಬೋದು, ಎಲ್ಲರೂ ಕುಡಿಬೋದು. ಮಕ್ಕಳು ಮಜ್ಜಿಗೆಲಿ ಕುಡಿಯಲ್ಲ ಅಂದರೆ ಮಕ್ಳಿಗೆ ಈ ಥರ ಮಾಡಿಕೊಡ್ಬೋದು. ನಾನು ನಮ್ಮ ಮನೇಲಿ ಈ ಥರ ಎರಡು ಥರನೂ ಮಾಡ್ತೀನಿ. ನೋಡಿ, ರೆಡಿ ಆಯಿತು, ಸರ್ವ್ ಮಾಡ್ತಾಯಿದ್ದೀನಿ. ರಾಗಿ ಗಂಜಿಯಿಂದ, ರಾಗಿಯಿಂದ ತುಂಬ ಆರೋಗ್ಯಕ್ಕೆ ತುಂಬ ಉಪಯೋಗ ಇದೆ. ಇದು ಬೇಕು ಅಂದರೆ ಮೇಲ್ಗಡೆ ನೋಡಿ ಸ್ವಲ್ಪ ಬಾದಾಮಿ ಮತ್ತು ಗೋಡಂಬಿನ ಪಿಸ್ತಾ ಹಾಕಿ ಸರ್ವ್ ಮಾಡಿದ್ದೀನಿ. ನೋಡಿ, ಈ ರೆಸಿಪಿ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋನೂ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಮತ್ತು ಇನ್ನೊಂದು ರೆಸಿಪಿಲಿ ಸಿಗೋಣ. Thank you for watching.